ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ channel digital knowledge twenty one C ಅಥವಾ D K twenty one C. ಇದುವರೆಗೂ ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇವತ್ತಿನ ವಿಷಯ ಏನಪ್ಪಾ ಅಂದರೆ, I P L ಹರಾಜ್ ಎರಡ್ ಸಾವಿರದ ಇಪ್ಪತ್ತೈದು, ಮೆಗಾ ಹರಾಜ್ ಇಪ್ಪತ್ತೈದು ಡೇ ಒನ್. ಅದು ಎಲ್ಲಿ ನಡೀತಪ್ಪ ಅಂದರೆ ಅಬುಧಾಬಿಯ ಜೆದ್ದಾದಲ್ಲಿ ನಡೆದಿದೆ. ನೋಡೋಣ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. I P L ಹರಾಜಿಗೂ ಮುನ್ನ ಮೂರು ಆಟಗಾರರನ್ನು ರಿಟೈನ್ ಮಾಡಿಕೊಂಡಿರುವಂಥ ಆರ್ ಸಿ ಬಿ ಮೆಗಾ ಹರಾಜಿನಲ್ಲಿ ಐದು ಆಟಗಾರರನ್ನು ಖರೀದಿಸಿದೆ. ನೋಡೋಣ ಅವರು ಯಾರ್ಯಾರು ಅಂತ ಹೇಳಿ. I P L mega ಹರಾಜಿನಲ್ಲಿ ಆರ್ ಸಿ ಬಿ ತಂಡ ಆರಂಭದಲ್ಲಿ ಮಂಕಾಗಿದ್ದರೂ ನಂತರ ಅದ್ಭುತ ಕಮ್ಬ್ಯಾಕ್ ಮಾಡಿ ಅದ್ಭುತ ಆಟಗಾರರನ್ನು ಖರೀದಿಸಿದೆ. ಅಲ್ಲದೆ ಕೆಲವು ಆಟಗಾರರಿಗಾಗಿ ದೊಡ್ಡ ಮೊತ್ತದವರೆಗೂ ಬಿಡ್ ಮಾಡಿ ಅಚ್ಚರಿ ಮೂಡಿ ಮಾಡಿದೆ. ಸೊ ನೆಕ್ಸ್ಟ್ ಪ್ಲೇಯರ್ ಯಾರಪ್ಪ ಅಂತಂದರೆ, ಮಾರ್ಕ್ಯೂ ಪ್ಲೇಯರ್ ಲೀಸ್ಟ್ನಲ್ಲಿ ಲಿಯಮ್ ಲಿವಿಂಗ್ ಸ್ಟೋನ್ ಅವರನ್ನು ಖರೀದಿಸಿತು. ಅಂದರೆ ಮಾರ್ಕ್ಯೂ ಪ್ಲೇಯರ್ ಲೀಸ್ಟ್ನಲ್ಲಿ ಲಿಯಮ್ನ ಖರೀದಿಸಿತು. ಎರಡು ಕೋಟಿ ಮೂಲ ಬೆಲೆ ಹೊಂದಿದಂಥ ಲಿವಿಂಗ್ ಸ್ಟೋನನ್ನು ಖರೀದಿಸಲು ಮೊದಲು ಬಿಡ್ ಮಾಡಿ ಬಿಡ್ ಮಾಡಿತು. ಆರ್ ಸಿ ಬಿ ಮತ್ತು ಆರ್ ಸಿ ಬಿ ಮತ್ತು ಎಸ್ ಆರ್ ಎಚ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ಜೊತೆ ಪೈಪೋಟಿ ಮ- ತರುವಾತ ಎಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಆರ್ ಸಿ ಬಿ ಬಿಡ್ ಮಾಡಿ, ನಂತರ ಕಳೆದ ಬಾರಿ ತಂಡದಲ್ಲಿದ್ದಂಥ ಜೋಸ್ ಹ್ಯಾಜಲ್ವುಡ್ಗಾಗಿ ಭಾರಿ ಪೈಪೋಟಿ ನಡೆಸಿ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿ ನೀಡಿ ಖರೀದಿಸಿತು. ಒಬ್ಬ ವೇಗದ ಬೌಲರ್ ಆಗಿರುವಂಥ ಜಾಸ್ ಹ್ಯಾಜಲ್ವುಡ್ ಅವರನ್ನು ಮತ್ತೆ ತಮ್ಮ ಟೀಮಿಗೆ ಖರೀದಿ ಮಾಡಿದೆ. ಸೊ ಹ್ಯಾಜಲ್ವುಡ್ಗಾಗಿ ಲಕ್ನೋ ಸೂಪರ್ ಜೈಂಟ್ಸ್, ಆ, ಆ, ಕೋಲ್ಕತ್ತಾ ನೈಟ್ ರೈಡರ್ಸ್ ಆ್ಯಂಡ್ ಮುಂಬೈ ಇಂಡಿಯನ್ಸ್ ತಂಡಗಳೊಂದಿಗೆ ಪೈಪೋಟಿ ನಡೆಸಿ ಕೊನೆಗೆ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿಗೆ ಅವರನ್ನು ಖರೀದಿಸಿದೆ ಆರ್ ಸಿ ಬಿ ತಂಡ. ನೆಕ್ಸ್ಟ್ ಇಂಗ್ಲೆಂಡ್ ತಂಡದ ಆರಂಭಿಕ ಬ್ಯಾಟರ್ ಫಿಲ್ ಸಾಲ್ಟ್ರನ್ನು ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿಗೆ ಖರೀದಿಸಿದೆ. ಫಿಲ್ ಸಾಲ್ಟ್ ಪ್ರಸ್ತುತ ಇಂಗ್ಲೆಂಡ್ ತಂಡದ ಆರಂಭಿಕ ಆರಂಭ ಆರಂಭಿಕರಾಗಿ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಸೊ ಅಲ್ಲದೆ ಕಳೆದ ಸೀಸನ್ನಲ್ಲಿ ಕೆ ಕೆ ಆರ್ ತಂಡ ಆ, ತಂಡ ಚಾಂಪಿಯನ್ ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಸೊ ಹಾಗಾಗಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡದೊಂದಿಗೆ ಪೈಪೋಟಿ ನಡೆಸಿ ಕೊನೆಗೆ ಹನ್ನೊಂದು ಪಾಯಿಂಟ್ ಐವತ್ತು ಕೋಟಿಗೆ ಖರೀದಿಸಿತು ಆರ್ ಸಿ ಬಿ ತಂಡ. ನೆಕ್ಸ್ಟ್ ಭಾರತದ ಉದಯೋನ್ಮುಖ ವಿಕೆಟ್ ಕೀಪರ್ ಬ್ಯಾಟರ್ ಜಿತೇಶ್ ಶರ್ಮರನ್ನು ಖರೀದಿಸಲು ಆರ್ ಸಿ ಬಿ ಹಾಗೂ ಪಂಜಾಬ್ ಕಿಂಗ್ಸ್ ಪೈಪೋಟಿ ನಡೆಸಿದರು. ಸೊ ಆರ್ ಟಿ ಎಮ್ ಬಳಸಿ ಪಂಜಾಬ್ ಖರೀದಿಸಲು ನೋಡಿದಾಗ, ಸೊ ಆಮೇಲೆ ಆರ್ ಸಿ ಬಿ ಹನ್ನೊಂದು ಕೋಟಿಗೆ ಫಿಕ್ಸ್ ಆಗಿ ಆ, ಜಿತೇಶ್ ಶರ್ಮರನ್ನು ಖರೀದಿಸಿತು. ನಂತರ ಇತ್ತೀಚೆಗೆ ಎಮರ್ಜಿಂಗ್ ಏಷ್ಯಾ ಕಪ್ನಲ್ಲಿ ಮಿಂಚಿದಂಥ ಜಮ್ಮು ಕಾಶ್ಮೀರ ವೇಗಿ ರಾಸಿಕ್ ದಾರನ್ನು ಬಿಡ್ನಲ್ಲಿ ಎರಡು ಕೋಟಿಗೆ ಖರೀದಿಸಿತು. So Delhi capitals R T M ಬಳಸಿದ್ದರಿಂದ so R C ಬಿಗೆ ಆರು ಕೋಟಿಗೆ ಬಿಡ್ ಬಿಡ್ ಹೆಚ್ಚಿಸಿ, ಸೊ ಕೊನೆಗೂ ಆರ್ ಸಿಸಿತು. ಸೊ ಎರಡು ಸಾವಿರದ ಇಪ್ಪತ್ತೈದರ ನಂತರ ಆ, ಆವೃತ್ತಿಯ ಹರಾಜಿಗೆ ಮುನ್ನ ಸೊ ತಂಡವು ಮೂವರು ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ ಆರ್ ಸಿ ಬಿ ತಂಡ. ಸೊ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಅವರನ್ನು ತಂಡವು ಇಪ್ಪತ್ತೊಂದು ಕೋಟಿಗೆ ಉಳಿಸಿಕೊಂಡಿತ್ತು ತನ್ನ ಕಡೆಗೆ. ಸೊ ಇದುವರೆಗೂ ಮಧ್ಯಮ ಕ್ರಮಾಂಕದ ಬ್ಯಾಟರ್ ರಜತ್ ಪಾಟಿದಾರ್ ಅವರನ್ನು ಸಹ ಹನ್ನೊಂದು ಕೋಟಿಗೆ, ಎಡಗೈ ವೇಗಿ ಯಶ್ ದಯಾಳನ್ನು ಸಹ ಐದು ಕೋಟಿಗೆ ಉಳಿಸಿಕೊಂಡಿದೆ ತನ್ನ ತಂಡದಲ್ಲಿ. ರಿಟೈನ್ ಲಿಸ್ಟ್ ಮೂವರಿದ್ದಾರೆ. ನೆಕ್ಸ್ಟ್ ಅಚ್ಚರಿ ಏನು ಏನಂದಪ್ಪ ಏನಪ್ಪ ಅಂದರೆ, ಎರಡು ಸಾವಿರ ಹದಿನೆಂಟರಿಂದ ತಂಡದಲ್ಲಿದ್ದಂಥ ಮೊಹಮ್ಮದ್ ಸಿರಾಜ್ ಹಾಗೂ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಡಿದಂಥ ಗ್ಲೆನ್ ಮ್ಯಾಕ್ಸ್ವೆಲ್ ಮೇಲೆ ಬಿಡ್ ಮಾಡುವಂಥ ಬಿಡ್ ಮಾಡುವ ಅಥವಾ ಆರ್ ಟಿ ಎಮ್ ಕೂಡ ಬಳಸಿಲ್ಲ. ಇದು ನಿಜಕ್ಕೂ ಅಚ್ಚರಿಯ ನಿರ್ಧಾರವಾಗಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಟೀಕಿಸಲಾಗುತ್ತಿದೆ.